ಪ್ರಿಯ ದೇವರ ಮಕ್ಕಳೇ, ಈ ದಿನ ಮುಂಜಾನೆ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರೋ ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ನಾನು ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈ ಮುಂಜಾನೆ ಎದ್ದಿ ಪ್ರಿಯ ದೇವರ ಮಕ್ಕಳೇ, ವಾಕ್ಯವನ್ನು ಓದ್ಕೊಂಡಿರ, ಪ್ರಾರ್ಥನೆಯನ್ನು ಮಾಡ್ಕೊಂಡಿರ. ಆದರೆ ದೇವರು ಈ ಮುಂಜಾನೆ ಸಮಯದಲ್ಲಿ ಅದ್ಭುತವಾಗಿ ನಮಗೆ ವಾಗ್ದಾನ ಕೊಡ್ತಾ ಇದ್ದಾರೆ. ಈ ಶನಿವಾರ ದಿವಸದಲ್ಲಿ ದೇವರು ಅದ್ಭುತವಾಗಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಅದರ ಕಡೆಯಿಂದಾಗಿ ಯಾರು ಈ ವಾಗ್ದಾನ ಮಿಸ್ ಮಾಡ್ಕೊಳ್ಬೇಡಿ. ಕೊನೆವರೆಗೂ ಈ ವಾಗ್ದಾನ ಕೇಳಿ ಮತ್ತು ಪ್ರಾರ್ಥನೆಯಲ್ಲಿ ಏಕೀಭವಿಸ್ರಿ. ನಿಜವಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮೂಲಕವಾಗಿ ನಿಮ್ಮ ಜೀವಿತವನ್ನು ಬದಲಾಯಿಸ್ತಾರೆ. ಅದರ ಕಡೆಯಿಂದ ಯಾರು ಈ ವಾಗ್ದಾನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಪ್ರಾರ್ಥನೆಯಲ್ಲಿರಿ, ವಾಕ್ಯ ಕೇಳಿ. ನಾವು ದೇವರು ಕೊಟ್ಟಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋ ಪ್ರಿಯರೇ. ಯೆಶಾಯ 41ನೇ ಅಧ್ಯಾಯ 10ನೇ ವಚನ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನ್ನ ದೇವರು, ನಿನ್ನನ್ನು ಬಲಪಡಿಸುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ. ಹಾಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಅದ್ಭುತವಾಗಿ ದೇವರು ನಮ್ಮ ಜೊತೆಯಾಗಿ ಮಾತಾಡ್ತಾ ಇದ್ದಾರೆ. ಭಯಪಡಬೇಡ, ಯಾಕಂದ್ರೆ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇದ್ದಾನೆ. ಆತನು ನಿನ್ನ ಎಲ್ಲಾ ವಿಷಯದಲ್ಲಿ ಆತನು ನೋಡ್ತಾ ಇದ್ದಾನೆ. ಇವತ್ತು ನಿನಗೆ ಸಮಸ್ಯೆಗಳು ಯಾವೇ ಇರ್ಬೋದು, ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಸಾಲ ಇರ್ಬೋದು, ರೋಗ ಇರ್ಬೋದು, ಕುಟುಂಬ ಸಮಸ್ಯೆಗಳಿರ್ಬೋದು, ಗರ್ಭಫಲ ಇಲ್ಲಂತ ಸ್ಥಿತಿಯಲ್ಲಿರ್ಬೋದು, ಏನೇ ಒಂದು ಸ್ಥಿತಿಯಲ್ಲಿ ನೀ ಇದ್ದಿರ್ಬೋದು. ಆದರೂ ದೇವರು ಹೇಳ್ತಾ ಇದ್ದಾರೆ, ನನ್ನ ಮಗಳೇ, ನನ್ನ ಮಗನೇ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ, ನಿನ್ನ ಎಲ್ಲ ಸಮಸ್ಯೆಗಳಿಂದ ನಾನು ಬಿಡುಗಡೆ ಕೊಡ್ತೇನೆ. ಒಂದು ವೇಳೆ ರೋಗದಲ್ಲಿದ್ದ, ಆದರೆ ನಾನು ಆ ರೋಗವನ್ನು ಸ್ವಸ್ಥ ಮಾಡ್ತೇನೆ. ಒಂದು ವೇಳೆ ಕಷ್ಟದಲ್ಲಿದ್ದರೆ ಆ ಕಷ್ಟದಿಂದ ನಾನು ಬಿಡಿಸುತ್ತೇನೆ. ಒಂದು ವೇಳೆ ಸಮಸ್ಯೆದಲ್ಲಿದ್ದರೆ ಆ ಸಮಸ್ಯೆಗಳು ನಾನು ಬಿಡಿಸುತ್ತೇನೆ ಅಂತ ದೇವರು ಅದ್ಭುತವಾಗಿ ವಾಗ್ದಾನ ಕೊಡ್ತೇನೆ. ನಾನು ನಿನ್ನ ಕೈ ಹಿಡಿದು ಎಬ್ಬಿಸುವಂತ ದೇವರು. ಆತನ ಕಷ್ಟದಲ್ಲಿ ಸಮಸ್ಯೆದಲ್ಲಿ ನಮಗೂ ನೋಡಿ ಬಿಟ್ಟು ಬಿಡಂತ ದೇವರಲ್ಲ ಪ್ರಿಯರೇ. ಆತನು ನಮ್ಮನ್ನು ಬಲಪಡಿಸಿ ಆಶೀರ್ವದಿಸಿ ಆತನು ನಡೆಸುವಂತ ದೇವರು. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಕಣ್ಣೀರು ಸುರಿಸ್ತಾ ಇದ್ರು, ದುಃಖ ಪಡಿತಾ ಇದ್ರು, ನಮ್ಮ ಸ್ಥಿತಿ ಐತೆ, ನಮ್ಮ ಪರಿಸ್ಥಿತಿ ಐತೆ ಅಂತ. ಆದ್ರೆ ಭಯ ಪಡಬೇಡಿ, ಧೈರ್ಯ ತಂದ್ಕೊರಿ. ದೇವರಿ ಮುಂಜಾನೆ ಸಮಯದಲ್ಲಿ ಅಂತ ಇದ್ದಾನೆ, ಭಯ ಪಡಬೇಡ. ಇವತ್ತು ಏಷ್ಯಾಗಿಲ್ಲ ದೇವರು ನಮ್ಮ ನಿಮ್ಮ ಜೊತೆಗೆ ಮಾತಾಡ್ತಾನೆ. ಭಯ ಪಡಬೇಡ. ಸಾಲದಂತೆ ಭಯ ಪಡ್ತಿದ್ರೆ ಭಯ ಪಡಬೇಡ, ರೋಗದಂತೆ ಭಯ ಪಡ್ತಿದ್ರೆ ಭಯ ಪಡಬೇಡ, ಸಮಸ್ಯೆಗಳಂತೆ ಭಯ ಪಡ್ತಿದ್ರೆ ಭಯ ಪಡಬೇಡ. ಆದ್ರೆ ದೇವರು ಪ್ರತಿಯೊಂದು ಸಮಸ್ಯೆಯಿಂದ, ಪ್ರತಿಯೊಂದು ಕಷ್ಟಗಳಿಂದ ಈ ಮುಂಜಾನೆ ಈ ವಾಗ್ದಾನ ಮೂಲಕವಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ಆತನು ಆಶೀರ್ವದಿಸ್ತಾ ಇದ್ದಾರೆ. ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ನೀಡ್ತಾ ಇದ್ದಾರೆ.
ಪ್ರಿಯ, ನಂಬಿ ವಿಶ್ವಾಸ ಮಾಡಿ ನಿಮ್ಮ ಕಷ್ಟ, ಸಮಸ್ಯೆ, ಬಾಧ, ವೇದನೆಲ್ಲ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡ್ರಿ. ಮುಂಜಾನೆ ಸಮಯದಲ್ಲಿ ಆತನು ಎಲ್ಲ ಪರಿಸ್ಥಿತಿಗಳಿಂದ ಬಿಡಿಸಿ ನಮ್ಮನ್ನು ಆಶೀರ್ವದಿಸುವಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನವನ್ನು ಕೇಳ್ತಾ ಇದ್ದರು, ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಈಗಳಿಗೆ ಆತನು ಆಶೀರ್ವದಿಸ್ತಾ ಇದ್ದಾನೆ. ನಂಬಿ ವಿಶ್ವಾಸ ಮಾಡಿ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡೋಕೆ ಇಷ್ಟಪಡ್ತಾ ಇದ್ದಾನೆ. ಯಾವುದಕ್ಕೆ ಭಯ ಪಡಬೇಡ್ರಿ, ಸಮಸ್ಯೆಗೆ ಭಯ ಪಡಬೇಡ್ರಿ, ರೋಗಕ್ಕೆ ಭಯ ಪಡಬೇಡ್ರಿ. ಯಾಕಂದ್ರು ಸರ್ವಶಕ್ತನಾದ ದೇವರು ನಮ್ಮ ಸಂಗಡದ. ಭೂಮಿ, ಆಕಾಶಗಳು, ನಕ್ಷತ್ರಗಳು ತಯಾರು ಮಾಡಿದಂಥ ದೇವರು ನಮ್ಮ ಸಂಗಡ ಇದ್ದಾನೆ. ಆತನು ಮಾತು ಕೊಡ್ತಾನೆ. ಮಾತು ಕೊಡುವಂಥ ದೇವರು ಮನುಷ್ಯರಲ್ಲ, ಆತನು ಸರ್ವಶಕ್ತನಾದ ದೇವರು. ಅದ್ರ ಕಡೆಯಿಂದಾಗಿ ಭಯ ಪಡಬೇಡ್ರಿ, ಧೈರ್ಯದಿಂದಿರಿ. ಈ ಮುಂಜಾನೆ ಸಮಯದಲ್ಲಿ ಈ ದಿವಸ ದೇವರು ನಮ್ಮ ಕಣ್ಣೀರು ಸೀಡ್ತಾ ಇದ್ದಾನೆ, ನಮ್ಮ ಸಮಸ್ಯೆಗಳು ತೆಗೆದಾಕ್ತಾನೆ, ನಮ್ಮ ರೋಗ ಸ್ವಸ್ಥಪಡಿಸ್ತಾನೆ, ನಮ್ಮ ಸಾಲಿನಿಂದ ಬಿಡುಗಡೆ ಕೊಡ್ತಾ ಇದ್ದಾನೆ ಅಂತ ನೀವು ಧೈರ್ಯ ತಂದ್ಕೊರಿ. ಈ ಮುಂಜಾನೆ ಸಮಯದಲ್ಲಿ ದೇವರು ಮಾತು ಕೊಡ್ತಾ ಇದ್ದಾನೆ. ಈ ಶನಿವಾರ ದಿವಸದಲ್ಲಿ ದೇವರು ಮಾತು ಕೊಡ್ತಾ ಇದ್ದಾನೆ, ನಾನು ನಿಮ್ಮನ್ನು ಬಲಪಡಿಸ್ತೇನೆ, ನಿಮ್ಮನ್ನು ನಾನು ಎಬ್ಬಿಸ್ತೇನೆ ಅಂತ ದೇವರು ಮಾತು ಕೊಡ್ತಾ ಇದ್ದಾರೆ. ಭಯ ಪಡಬೇಡ. ಎಷ್ಟು ಒಳ್ಳೆ ವರ್ಡ್ಸ್ ನೋಡಿ, ಎಷ್ಟು ದೇವರು ಅದ್ಭುತವಾಗಿ ಮತ್ತೆ ಭಯ ಪಡಬೇಡ. ನೀ ಯಾವ ವಿಷಯದಾಗಾದ್ರೂ ಭಯ ಪಡ್ತಿದ್ರು ಭಯ ಪಡಬೇಡ. ಯಾಕೆ ಗೊತ್ತಾ? ಸರ್ವಶಕ್ತನಾದ ದೇವರು ನಿನ್ನ ಸಂಗಡ ಇದ್ದಾನೆ. ನಿನ್ನನ್ನು ಸೃಷ್ಟಿ ಮಾಡಿದಂಥ ದೇವರು ನಿನ್ನ ಸಂಗಡ ಇದ್ದಾನೆ. ನಿನ್ನ ಭಯ ಪಡಬೇಡ. ಮನುಷ್ಯರೇ ನೋಡಿ ಭಯ ಪಡಬೇಡ, ಸಮಸ್ಯೆಗಳು ನೋಡಿ ಭಯ ಪಡಬೇಡ. ಯಾಕಂದ್ರು ದೇವರು ನಿನ್ನ ಸಂಗಡ ಇದ್ದಾನೆ. ನಿಂಗೆ ತಂದಿದಂಥ ಸಮಸ್ಯೆವು, ನಿಂಗೆ ಬಂದಿದಂಥ ಕಷ್ಟವೆಲ್ಲ ದೇವರು ಈ ಮುಂಜಾನೆ ಸಮಯದಲ್ಲಿ ತೆಗೆದು ಬಿಡ್ತಾ ಇದ್ದಾನೆ. ನಿನಗೆ ಸಂತೋಷ, ಸಮಾಧಾನ, ಸಮೃದ್ಧಿ, ಆಶೀರ್ವಾದಗಳನ್ನು ನೀಡ್ತಾ ಇದ್ದಾನೆ ದೇವರು. ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ನಿಮ್ಮನ್ನು ಆತನು ಆಶೀರ್ವದಿಸಿ ಬಲಪಡಿಸಿ ನಡೆಸುತ್ತಾ ಇದ್ದಾನೆ ಪ್ರಿಯರೇ. ಆಮೇನ್. ಎಷ್ಟು ಜನರು ಈ ವಾಗ್ದಾನ ಕೇಳಿರೋ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊರಿ, ಪ್ರಾರ್ಥನೆಯಲ್ಲಿ ಏಕೀಭವಿಸ್ರಿ. ನಿಜವಾಗಿ ಈ ಮುಂಜಾನೆ ಈ ವಾಗ್ದಾನ ಮೂಲಕವಾಗಿ ದೇವರು ನಿಮ್ಮ ಜೀವಿತವನ್ನು ಬದಲಾಯಿಸ್ತಾ ಇದ್ದಾರೆ. ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ಕಣ್ಣುಗಳ ಮುಚ್ಕೊಳ್ಳಿ. ಎಸ್. ಪರಿಶುದ್ಧನೇ, ಸರ್ವಶಕ್ತನಾದ ತಂದೆ, ನಿನಗೆ ಸ್ತೋತ್ರ. ರಾಜ್ಯಾಧಿರಾಜ, ದೇವಾದಿ ದೇವ, ನಿನಗೆ ಸ್ತೋತ್ರ. ಬಲವುಳ್ಳ ದೇವರೇ, ಕೃಪೆ ತೋರಿಸುವಂತ ತಂದಿ, ನೀನು ಏಷ್ಯಾದಲ್ಲಿ ಹೇಳಿದ ಪ್ರಭಾ, ಭಯ ಪಡಬೇಡ, ಧೈರ್ಯದಿಂದಿರು, ನಾನು ನಿನ್ನ ಸಂಗಡ ಇದ್ದೆ ಅಂತಿ ಪ್ರಭಾ. ಅವನು ಪ್ರಭಾ, ನೀನು ನಮ್ಮ ಸಂಗಡದಿಂದ ನಾವು ನಂಬ್ತಾ ಇದ್ದೇನೆ. ಮುಂಚಾನೆ ವಾಗ್ದಾನ ಮಾಡಿದಕ್ಕಾಗಿ ನಿನಗೆ ಸ್ತೋತ್ರ ಪ್ರಭಾ. ಈಗ ಎಷ್ಟು ಜನರು ಅನಾರೋಗ್ಯದಿಂದ ಪ್ರಭಾ, ಎಷ್ಟು ಜನರು ಸಮಸ್ಯೆಗಳಿಂದ ಅವನನ್ನು ಪ್ರಭಾ, ಎಷ್ಟು ಜನರು ಕುಟುಂಬ ಪರಿಸ್ಥಿತಿಯಿಂದ ದುಃಖಿಸ್ತರಾಗಿದ್ದರು ಪ್ರಭಾ, ಸಾಲಂದ ಹಿಂಸೆದಲ್ಲಿದ್ದರು ಪ್ರಭಾ, ಗರ್ಭಫಲ ಸ್ಥಿತಿಯಲ್ಲಿದ್ದರು ಪ್ರಭಾ, ಪ್ರತಿಯೊಬ್ಬರ ಮಕ್ಕಳನ್ನು ಮುಟ್ಟು ಪ್ರಭಾ. ಎಷ್ಟು ಮಕ್ಕಳಿಗೆ ಸಾಲದಲ್ಲಿ ತಂದು ಈಗಳಿಗೆ ಬಿಡುಗಡೆ ಪ್ರಭಾ. ಎಷ್ಟು ಜನ ಅನಾರೋಗ್ಯದಿಂದ ಇದ್ದಾರೆ ಪ್ರಭಾ, ಈಗಳಿಗೆ ಸ್ವಸ್ಥತೆ ಮಾಡೋ ಪ್ರಭಾ. ನರಗಳಲ್ಲಿ, ಮಾಂಸದಲ್ಲಿ, ರಕ್ತದಲ್ಲಿ, ರಕ್ತ ಪೋಷಣೆ, ಎಲುಬುಗಳಲ್ಲಿ ನಿನ್ನ ಕೃಪೆ ತೋರಿಸು. ನಿನ್ನ ಪರಿಶುದ್ಧ ರಕ್ತನಿಕ ತೊಳೆ ಪ್ರಭಾ. ಈಗಳಿಗೆ ಒಳ್ಳೆ ಆರೋಗ್ಯವನ್ನು ಅನುಗ್ರಹಿಸು ಪ್ರಭಾ. ಈಗ ಈಗಳಿಗೆ ಗರ್ಭಫಲ ಇಲ್ಲಂತ ಮಕ್ಕಳಿಗೆ ಗರ್ಭಫಲಗಳು ತೆರಲ್ಪಡಲಿ ಪ್ರಭಾ. ಸಮಸ್ಯೆಗಳಿದ್ದ ಮಕ್ಕಳಿಗೆ ಈಗಳಿಗೆ ಬಿಡುಗಡೆ ಯೇಸು ನಾಮದಲ್ಲಿ. ರಮನ ಶಕತಲ ರಿಕ್ಕ ಅಂದರಬ ರುದನ ಶಕೆ ದುರಾಮ ಶಂದರಲ ರಿಯಲ ರಿಕ್ಕ ಅಂದರಬ ಮಂಟಲು ಪರಿಶುದ್ಧಾತ್ಮ ತಂದೆ ಈಗಳಿಗೆ ತಂದೆ ಈ ವಿಡಿಯೋ ಮೂಲಕವಾಗಿ, ಈ ವಾಗ್ದಾನ ಮೂಲಕವಾಗಿ ಅವರ ಜೀವಿತದಲ್ಲಿ ಹೊಸ ಕೃಪೆಯನ್ನು ಅನುಗ್ರಹಿಸು ಪ್ರಭಾ. ಈ ನೂತನ ವರ್ಷದಲ್ಲಿ ಪ್ರಭಾ ನೂತನ ಕಾರ್ಯಗಳನ್ನು ಕೃಪೆ ತೊಡು ಪ್ರಭಾ. ನಿನ್ನ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಭಾ, ನಿನ್ನ ಸಾಕ್ಷಿಯಾಗಿ ನಿಂದ್ರಂತೆ ಕೃಪೆ ನೀ ಅನುಗ್ರಹಿಸು ಪ್ರಭಾ. ಎಷ್ಟು ಜನರು ಪ್ರಭಾ ಈ ಪ್ರೇಯರಲ್ಲಿ ಏಕೀಭವಿಸ್ತಾ ಇದ್ರು ಪ್ರಭಾ, ಅವ್ರ ಜೀವಿತವನ್ನು ಬದಲಾಯಿಸುತ್ತ ಪ್ರಭಾ. ಅವ್ರು ಹೋಗುವಾಗಲೂ ಬರುವಾಗಲೂ, ಕೆಲಸ ಮಾಡುವಾಗಲೂ, ಕೆಲಸ ಬರುವಾಗಲೂ, ಪ್ರತಿ ವಿಷಯದಲ್ಲಿ ನಿನ್ನ ಬಂಗಾರ ದೇವ ದೂತರ ಕಂಚುಗಳನ್ನು ಹಾಕು ಪ್ರಭಾ. ಅವರ ಜೀವಿತನ ಆಶೀರ್ವದಿಸಂತಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೀರಿ ತಂದಿ. ಆಮೇನ್, ಆಮೇನ್, ಆಮೇನ್. ತುಂಬ ಸಂತೋಷ. ಈ ವಾಗ್ದಾನದಲ್ಲಿ ಏಕೀಭವಿಸಿರಿ ಮತ್ತು ನಿಜವಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ನಿಮಗೆ ದುಃಖಲಿಂದ ಮತ್ತು ಸಾಲಲಿಂದ, ರೋಗಲಿಂದ ಆತನು ಬಿಡುಗಡೆ ಕೊಡ್ತಾ ಇದ್ದಾನೆ. ದೇವರು ನಿಜವಾಗಿ ಈ ಮುಂಜಾನೆ ಆತನು ನಿಮಗೆ ಬಿಡುಗಡೆ ಕೊಡ್ತಾ ಇದ್ದಾನೆ. ಎಷ್ಟು ಜನ ಈ ವಾಗ್ದಾನ ಕೇಳಿ ಸಂತೋಷಪಟ್ಟು ಧೈರ್ಯವುಳ್ಳವರಾಗಿದ್ದೀರೋ, ನೀವು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಗೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡೋಕ್ಕೆ ಸಿದ್ಧರಾಗಿದ್ದೇವೆ ಪ್ರಿಯರೇ. ಆಮೇನ್. God bless you. Thank you.